ನಮಸ್ಕಾರ ಬಂಧುಗಳೇ, ಈ ದಿನ ನಾವು ನಮ್ಮ ಅಂಬೇಡ್ಕರ್ ಸಾಹೇಬರ ಅಂಬೇಡ್ಕರ್ ಭವನ ವಸಂತ ನಗರಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಜನಕ್ರಾಂತಿ ಆಂದೋಲನ ಸಮಾವೇಶ ನಡೀತಾ ಇದೆ. ನಮ್ಮ ಅಂಬೇಡ್ಕರ್ ಅವರ ಭಾವಚಿತ್ರಗಳು, ಅವರು ಇದ್ದಂತಹ ಪರಿಸ್ಥಿತಿ, ಅವರು ನಡೆದಂಥ ದಾರಿ ಎಲ್ಲವೂ ಇಲ್ಲಿ ಕವರ್ ಆಗುತ್ತೆ. ದಯವಿಟ್ಟು ನೋಡಿ ಬನ್ನಿ. ನೋಡಿ ಬಂಧುಗಳೇ, ನೋಡಿ ಬಂಧುಗಳೇ, ನೋಡಿ ಬಂಧುಗಳೇ, ನಮ್ಮ ವಸಂತ ನಗರದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರ ಹಲವು ಮೈಲುಗಳು. ಬ್ರಿಟಿಷ್ ಕ್ಯಾಬಿನೆಟ್ ಮಿಷನ್ ಮುಖ್ಯಸ್ಥ ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಅವರು ಸ್ವಾಗತಿಸಿರುವುದು. ಹಾಗೆ ಮುಂದೆ ಬನ್ನಿ. ನೋಡಿ ಅಂಬೇಡ್ಕರ್ ಅವರ ಕೈ ಬರವಣಿಗೆ, ಅವರ ಹಸ್ತಾಕ್ಷರ ನೋಡಿ. ನೋಡಿ, ಹೀಗಾಗಿ ಪೂರ್ಣಗೊಳ್ಳುತ್ತಿರುವ ಮಿಲನ್ ಕಾಲೇಜ್ ಕಟ್ಟಡ ಮುಂಭಾಗದಲ್ಲಿ ಡಾಕ್ಟರ್ ಅಂಬೇಡ್ಕರ್, ರಾವ್ ಬಹದ್ದೂರ್, LK ಬೋಲೆ, ಸವಿತಾ ಅಂಬೇಡ್ಕರ್, ವಾಸ್ತುಶಿಲ್ಪಿ sir Narvekar, MB Chitnis, Kamalakant Chitte, BL Varle ಅವರು ನಿಂತಿದ್ದಾರೆ. ಪೂನಾ ಒಪ್ಪಂದ ಬಗ್ಗೆ ಗಾಂಧೀಜಿ ಜೊತೆ ಮಾತುಕತೆ ನಂತರ ಯರವಾಡ ಸೆಂಟ್ರಲ್ ಜೈಲಿನ ಮುಂಭಾಗದಲ್ಲಿ ಸರ್ ತೇಜ್ ಬಹದ್ದೂರ್ ಸಪ್ರಾ ಬ್ಯಾರಿಸ್ಟರ್. ಹಾಗೆ ಮುಂದೆ ಬನ್ನಿ. ನೋಡಿ ಬಂಧುಗಳೇ, ಜಾಗೃತಿ ಮೂಡಿಸಲು ಮುಂಬೈನ BDD Chaul, Warli ಮುಂತಾದ ನಿಮ್ನಿ ವರ್ಗೀಯರ ವಾಸಸ್ಥಾನಗಳಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬೆಂಬಲದೊಂದಿಗೆ ಭೇಟಿ ನೀಡಿದ ಸಂದರ್ಭ 1940. ನೋಡಿ ಹಾಗೆ ಬಂಧುಗಳೇ, ಸಂವಿಧಾನ ಕರಡು ರಚನಾ ಸಮಿತಿಯ ಸದಸ್ಯರುಗಳು ಜೊತೆ ನಮ್ಮ ಬಿಆರ್ ಅಂಬೇಡ್ಕರ್. ಹಾಗೆ ಮುಂದೆ ಬನ್ನಿ ಬಂಧುಗಳೇ, ದಿನಾಂಕ 14/10/1956ರಂದು ಮಡದಿ ಸಮೇತರಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮಹಾಸ್ಥವಿರ್ ಬಿಕ್ಕು ಚಂದ್ರಮಣಿ ಅವರಿಂದ ಬುದ್ಧ ದೀಕ್ಷೆ ಸ್ವೀಕರಿಸುತ್ತಿರುವುದು. ಬಂಧುಗಳೇ, ಕುಟುಂಬದ ಸದಸ್ಯರಾದ ಪತ್ನಿ ರಮಾಬಾಯಿ, ಪುತ್ರ ಯಶವಂತ್ ಅವರೊಡನೆ ನಮ್ಮ ಅಂಬೇಡ್ಕರ್. ಹಾಗೆ ಮುಂದೆ ಬನ್ನಿ. ದಿನಾಂಕ 5/6/1952ರಂದು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಆಫ್ ಲಾ ಪದವಿ ಸ್ವೀಕರಿಸಿದ ಸಂದರ್ಭ ನೋಡ್ತಾ ಇದ್ದೀರಾ ಬಂಧುಗಳೇ. ಹೀಗಾಗಿ ನೋಡಿ, ಪುಣೆ ಬೌದ್ಧ ವಿಹಾರದಲ್ಲಿ ಪ್ರತಿಷ್ಠಾಪಿಸಿದ ಬುದ್ಧನ ಪ್ರತಿಮೆಯ ಬಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ದಂಪತಿಗಳು ನೋಡಿ, ಗಮನಿಸಿ.
ಜಾಸ್ತಿ ದೂರಕ್ಕೆ ಹೋಗಿ. ನೋಡಿ ಬಂಧುಗಳೇ, 1947ರಲ್ಲಿ ಸ್ವತಂತ್ರ ಭಾರತ ಪ್ರಥಮ ಕಾನೂನು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವುದು. ಹಾಗೆ ನೋಡಿ ಬಂಧುಗಳೇ, wheel of law, Ambedkar who strive to turn wheel of law works social justice for all. ನೋಡ್ತಾ ಇದ್ದೀರಾ ಬಂಧುಗಳೇ, ಅಂಬೇಡ್ಕರ್ ಭವನಲ್ಲಿ ಇರ್ತಕ್ಕಂಥ ಸುಮಾರು 10 ಅಡಿ ನಮ್ಮ ಬಾಬಾ ಸಾಹೇಬ್ರವರ, ನೋಡಿ ನಮ್ಮ ಬಾಬಾ ಸಾಹೇಬ್ರವರ 10 ಅಡಿ ಭಾವಚಿತ್ರ ಹೇಗೆ ಸುಂದರವಾಗಿದೆಯಲ್ಲ ನೋಡಿ. ಹಾಗೆ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳು, ಅವ್ರ ಕುರಿತಾಗಿ ಇರ್ತಕ್ಕಂಥ ಸುಮಾರು 10-15ರ ಆಗಿನ ಸಂದರ್ಭದಲ್ಲಿ ಇರ್ತಕ್ಕಂಥ ಭಾವಚಿತ್ರ ಯಾವ ರೀತಿ ಒಂದು 3D ಟೈಪಲ್ಲಿ ಕಾಣಿಸೋ ರೀತಿ ಮಾಡ್ತಾ ಇದ್ದಾರೆ. ಬನ್ನಿ ಬಂಧುಗಳೇ, ಹಾಗೆ ಮುಂದೆ ಹೋಗೋಣ ನಾವು. ಮರಣೋತ್ತರ ನೋಡಿ ಬಂಧುಗಳೇ, ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ದಿನಾಂಕ 14/4/1990ರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪತ್ನಿಗೆ ಡಾಕ್ಟರ್ ಸವಿತಾ ಅಂಬೇಡ್ಕರ್ ಅವರ ಅಂದಿನ ರಾಷ್ಟ್ರಪತಿಯಾಗಿದ್ದಂತಹ ಆರ್ ವೆಂಕಟರಾಮನ್ ಅವರಿಂದ ಸ್ವೀಕರಿಸ್ತಾ ಇದ್ದಾರೆ. ನೋಡಿ ಬಂಧುಗಳೇ, ದಮ್ಮು ದೀಕ್ಷೆ ಸ್ವೀಕರಿಸಿದ ನಂತರ ಭಗವಾನ್ ಬುದ್ಧ ಪ್ರತಿಮೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮಿಸ್ತಾ ಇದ್ದಾರೆ. ಹಾಗೆ ಬಂಧುಗಳೇ, ಭಾರತ ಸಂವಿಧಾನವನ್ನು ಸಿದ್ಧಪಡಿಸಿದ ಐತಿಹಾಸಿಕ ಸಾಧನೆಗಾಗಿ ಅಭಿನಂದನೆಗಳು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನವನ್ನು ಬೆಳ್ಳಿ ಪೆಟ್ಟಿಗೆಯಲ್ಲಿಟ್ಟು ಸಮರ್ಪಿಸುತ್ತಿರುವುದು ನೋಡಿ. ಇದು ನಾಸಿಕ್ ಸ್ವಯಂ ಸೇವಕರೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು 1946 ಆಗಸ್ಟಲ್ಲಿ. ನೋಡಿ ಮುಂದೆ ಬನ್ನಿ. ಹಾಗೆ ನೋಡಿ, ಅಂಬೇಡ್ಕರ್ ಅವರು ಸ್ಕೂಲ್ ಆಫ್ ಪಾಲಿಟಿಕ್ಸ್ ವತಿಯಿಂದ ಹಾಗೆ ವೈಸ್ರಾಯ್ ಲಾರ್ಡ್ ಲಾವೆಲ್ ಮತ್ತು ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಸದಸ್ಯರೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ನೋಡಿ.
ಅಲ್ಲಿ ನೋಡಿ ಬಂಧುಗಳೇ, ಮುಂಬೈನ ಸರ್ಕಾರಿ ಕಾಲೇಜು ಪ್ರೊಫೆಸರ್ ಆಗಿ, ಪ್ರಿನ್ಸಿಪಾಲರಾಗಿ ಆಗಿನ ಸಂದರ್ಭದಲ್ಲಿ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು. ಹಾಗೆ ನೋಡಿ ಬಂಧುಗಳೇ, ಹುಟ್ಟುಹಬ್ಬದಂದು ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರು ಅಭಿಮಾನಿಗಳು ಹಾಗೂ ಹೂಮಾಲೆ ಸಮರ್ಪಿಸಿ ನಮಿಸುತ್ತಿರುವುದು. ಹಾಗೆ ಮುಂದೆ ನೋಡಿ ಬಂಧುಗಳೇ, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರೊಂದಿಗೆ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರು ಮಾತುಕತೆಯಲ್ಲಿ ಹೇಗಿದೆ. ಹಾಗೆ ಮುಂದೆ ಬನ್ನಿ. ನೋಡಿ ಬಂಧುಗಳೇ, ನಮ್ಮ ಬ್ಯಾರಿಸ್ಟರ್ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರ ಭಾವಚಿತ್ರ ಬ್ಯಾರಿಸ್ಟರ್ ಪದವಿ ಪಡೆದ ನಂತರ. ಹಾಗೆ ನೋಡಿ, ನಮ್ಮ ಬಾಬಾ ಸಾಹೇಬ್ ಅವರ ಒಂದು ಭಾವಚಿತ್ರ ಹೇಗಿದೆ ಇದು ನೋಡಿ. ಅವರು MA, PhD, MSc, barrister in at law, DSc, LLD, D literature. ನೋಡಿ, ಡಾಕ್ಟರ್ LD ಗೌರವ ಪದವಿ ಸ್ವೀಕರಿಸಿದ ಕೊಲಂಬಿಯಾ ಪಯಣ. ನೋಡಿ ಬಂಧುಗಳೇ, ಇದು ಕೂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ತಮ್ಮ ಪರಮಾಪ್ತ ಗೆಳೆಯರಾದ ರಾವ್ ಬಹದ್ದೂರ್ ಎಲ್.ಕೆ. ಬೋಲೆಯವರ ತೊಡೆಯ ಮೇಲೆ ಕೂರಿಸಿಕೊಂಡು ನಗೆಯಾಡುತ್ತಿರುವುದು ನೋಡಿ ಹೇಗಿದೆ. ಇವರೇ ಬೋಲೆಯವರು, ನಮ್ಮ ಅಂಬೇಡ್ಕರ್, ಸವಿತಾ ಅಂಬೇಡ್ಕರ್ ಅವರು. ನೋಡಿ, ಆಗಿನ ಕಾಲದಲ್ಲಿ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರ ತಂದೆ ಸುಬೇದಾರ್ ರಾಮ್ಜಿ ಸಕ್ಪಾಲ್. ನೋಡಿ ಹೇಗಿದೆ. ಮುಂದೆ ಬನ್ನಿ. ದೇಶದ ಹಿತಕ್ಕೆ ಧಕ್ಕೆಯಾಗದಂತೆ ಬೌದ್ಧ ಧರ್ಮ ಸ್ವೀಕರಿಸಿದ್ದೇನೆ. ನೋಡಿ, ಇದು ಡಾಕ್ಟರ್ ಬಿಆರ್. ಅಂಬೇಡ್ಕರ್ ವಿದ್ಯಾಭ್ಯಾಸ ಮಾಡಿದ ಮುಂಬೈನ ಎನ್ಫೀಲ್ಡ್ ಸ್ಟೀನ್ ಹೈಸ್ಕೂಲ್ ಆಗಿನ ಸಂದರ್ಭದಲ್ಲಿ. ಮುಂದೆ ನೋಡಿ, ದೆಹಲಿಯ ರಾಣಿ ಝಾನ್ಸಿ ರಸ್ತೆಯಲ್ಲಿ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಭವನ ಶಂಕುಸ್ಥಾಪನೆ ನೆರವೇರಿದರು 16/4/1951ರಲ್ಲಿ. ಒಂದು ವೇಳೆ ಪಾರ್ಲಿಮೆಂಟ್ ಭವನ ಮುಂದೆ ರಾಷ್ಟ್ರಪತಿ ರಾಧಾಕೃಷ್ಣನ್ ರವರಿಂದ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರ ಪ್ರತಿಭೆ, ಅವರ ಸ್ಟ್ಯಾಚುನ ಅನಾವರಣ ಮಾಡಿದ್ದಾರೆ. ನೋಡಿ, ಇದು ಸ್ಟ್ಯಾಚು, ಇದರಲ್ಲಿ ರಾಧಾಕೃಷ್ಣ ಅವರಲ್ಲಿ ಕಾಣ್ಬೋದು. ಹಾಗೆ ಮುಂದೆ ಬನ್ನಿ. ನೋಡಿ ಬಂಧುಗಳೇ, ಆಗಿನ ಸರ್ ಜಫ್ರುಲ್ಲಾ ಖಾನ್ ಜೊತೆ ಡಾಕ್ಟರ್ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು, ಇವರ ಜಫ್ರುಲ್ಲಾ ಖಾನ್ ಅಂಬೇಡ್ಕರ್ ಅವರು. ನೋಡಿ, ಆಗಿನ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ಹತ್ಯೆಯಾದ ಸುದ್ದಿ ಕೇಳಿ ಬಿರ್ಲಾ ಮಂದಿರಕ್ಕೆ ಧಾವಿಸಿ ಬಂದ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಕಾಂಗ್ರೆಸ್ ಮುಖಂಡ ಶಂಕರ್ರಾವ್ ದೇವ್ ಜೊತೆ ಚರ್ಚೆ ಮಾಡ್ತಾರೆ. ಆಗಿನ ಸಂದರ್ಭದಲ್ಲಿ ನಮ್ಮ ಗಾಂಧೀಜಿ ಹತ್ಯೆ ಆಗುತ್ತೆ, ಆ ಸಂದರ್ಭದಲ್ಲಿ ಓಡಿ ಓಡಿ ಬರ್ತಾರೆ. ನೋಡಿ ಬಂಧುಗಳೇ, ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರು ಸರ್ ಸ್ಟ್ರಫರ್ ಸ್ಕ್ರಿಪ್ಸ್ ಯೋಜನೆಯ ಪರಾಮರ್ಶೆಗೆ ನಡೆದ ಸಮ್ಮೇಳನದಲ್ಲಿ ಆಗಮಿಸುತ್ತಿರುವುದು. ಪತ್ನಿ ಡಾಕ್ಟರ್ ಸವಿತಾ ಅಂಬೇಡ್ಕರ್ ಜೊತೆ. ನೋಡಿ, ನಮ್ಮ ಅಂಬೇಡ್ಕರ್ ಅವರು ಅವರ ಪತ್ನಿ, ಧರ್ಮಪತ್ನಿಯಾದ ಸವಿತಾ ಅವರ ಜೊತೆ. ಬನ್ನಿ ಬಂಧುಗಳೇ, ಮತಾಂತರದ ಮರುದಿನ ದೀಕ್ಷಾ ಭೂಮಿಯಲ್ಲಿ ಸೇರಿದ ಲಕ್ಷಾಂತರ ಬೆಂಬಲಿಗರನ್ನು ಉದ್ದೇಶಿಸಿ ಡಾಕ್ಟರ್ ಬಿಆರ್. ಅಂಬೇಡ್ಕರ್ ಅವರು ಭಾಷಣ ಮಾಡುತ್ತಿರುವುದು 15/10/1956ರಲ್ಲಿ.
ನೋಡಿ, ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಸಹೋದರಿ ವಿಜಯಲಕ್ಷ್ಮಿ ಪಂಡಿತ್ ಅವರೊಂದಿಗೆ ಔತಣಕೂಟದಲ್ಲಿ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು. ನೋಡಿ, ಎಲ್ಲ ಔತಣಕೂಟ ನಡೀತಾ ಇದೆ, ಅವ್ರ ಜೊತೆ ಇವರು ಇದ್ದಾರೆ ನಮ್ಮ ಸಾಹೇಬರು. ನೋಡಿ ಬಂಧುಗಳೇ, ಧರ್ಮಚಕ್ರ ಪರಿವರ್ತನೆ ಸಮಾರಂಭದ ನಂತರ ನಾಗಪುರದ ಭಾರತೀಯ ಬುದ್ಧ ಜನ ಸಮಿತಿ ಮುಖಂಡರೊಂದಿಗೆ ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ನೋಡಿ, ಬಿ.ಆರ್. ಅಂಬೇಡ್ಕರ್ ಅವರ ಆಗಿನ ಕಾಲದಲ್ಲಿ ಅವರಿದ್ದಾರೆ. ಬಂಧುಗಳೇ, ಮುಂದೆ ನೋಡಿ, ನೇಪಾಳದ ದೊರೆಯ ಅಧ್ಯಕ್ಷತೆಯಲ್ಲಿ ಕಠ್ಮಂಡುವಿನ ನಡೆದ ಜಾಗೃತಿ ಬೌದ್ಧ ಸಮ್ಮೇಳನ ಬುದ್ಧ ಅಥವಾ ಮಾರ್ಕ್ಸ್ ಎಂಬ ವಿಷಯದ ಬಗ್ಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಉಪನ್ಯಾಸ ನೀಡ್ತಾ ಇದ್ದಾರೆ, ಅದ್ರ ಬಗ್ಗೆ ಟೀಚಿಂಗ್ ಕೊಡ್ತಾ ಇದ್ದಾರೆ ನೋಡಿ. ಹಾಗೆ ಮುಂದೆ ನೋಡಿ, ಗವರ್ನರ್ ಜನರಲ್ ಸಿ ರಾಜಗೋಪಾಲಾಚಾರಿ ಅವರೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಾಷ್ಟ್ರಪತಿ ಭವನದಲ್ಲಿ ಹುಲ್ಲು ಹಾಸಿನ ಮೇಲೆ ಗಂಭೀರ ಚರ್ಚೆಯಲ್ಲಿ ಮುಗ್ಧರಾಗಿರುವುದು ಎ.ಸಿ. ಅಲೆಕ್ಸಾಂಡರ್ ಕೂಡ ಜೊತೆ ಚಿತ್ರದಲ್ಲಿ ಕಾಣಬಹುದು ನೋಡಿ. ಬಂಧುಗಳೇ, ಬೌದ್ಧ ಧರ್ಮವನ್ನು ಮತ್ತೆ ತವರು ದೇಶಕ್ಕೆ ತಂದ ಸಂಕೇತಕ್ಕಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಂಪತಿಗಳು ಮತಾಂತರ ಸಮಾರಂಭದ ಬುದ್ಧನ ನಂತರ ಪ್ರತಿಮೆಯೊಂದಿಗೆ ಕುಳಿತಿರುವುದು ನೋಡಿ. ಬುದ್ಧ ಪ್ರತಿಮೆ ಇಟ್ಕೊಂಡು ಆರಾಮ ಕುಳಿತಿದ್ದಾರೆ ನೋಡಿ ಸರ್. ಹಾಗೆ ಹಾಗೆ ಮುಂದೆ ಬನ್ನಿ ನೋಡಿ ಬಂಧುಗಳೇ, ಕೇಸರಿ ಧ್ವಜವನ್ನು ರಾಷ್ಟ್ರಧ್ವಜವನ್ನಾಗಿ ಅಂಗೀಕರಿಸುವಂತೆ ಕೋರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮನವಿ ಕೊಡ್ತಾ ಇದ್ದಾರೆ. ಅಂದರೆ ಕೇಸರಿ ಧ್ವಜ ಅಂತ ಇರುತ್ತೆ, ರಾಷ್ಟ್ರಧ್ವಜವನ್ನಾಗಿ ಅದೇ ಅಂಗೀಕರಿಸಿ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮನವಿ ನೀಡ್ತಾ ಇರ್ತಾರೆ. ಹಾಗೆ ಕಾಶ್ಮೀರಕ್ಕೆ ಭೇಟಿ ನೀಡಿದಾಗ ಅಭಿಮಾನಿ ಸೈನಿಕರೊಂದಿಗೆ ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕೂತಿದ್ದಾರೆ. ಎಲ್ಲ ಸೈನಿಕರು ಹಾಗೆ ನಿಂತಿದ್ದಾರೆ. ನಮ್ಮ ಸವಿತಾ ಅಂಬೇಡ್ಕರ್ ಅವರಿದ್ದಾರೆ ನಮ್ಮ ಅಂಬೇಡ್ಕರ್ ಜೊತೆಲಿ. ನೋಡಿ ಬಂಧುಗಳೇ, ನೇಪಾಳದಿಂದ ದೆಹಲಿಗೆ ಹಿಂದಿರುಗುವಾಗ, ನೇಪಾಳಕ್ಕೆ ಹೋಗಿರ್ತಾರೆ, ಮತ್ತೆ ಅದು ಹಿಂದಿರುಗುವಾಗ ಸಾರನಾಥದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಸನ್ಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ನೋಡಿ ಎಷ್ಟು ವಿಜೃಂಭಣೆಯಾಗಿ ಅವರಿಗೆ. ನಂತರ ಬುದ್ಧ ಜಯಂತಿ ಸಮಾರಂಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾಷಣ ಮಾಡ್ತಾರೆ. ಆ ಬುದ್ಧ ಜಯಂತಿ ಮಾಡಬೇಕಾದಾಗ ನೋಡಿ ಬಂಧುಗಳೇ, ಕಾರ್ಮಿಕ ಸಚಿವರಾಗಿ ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕಾರ್ಮಿಕ ಸಚಿವರಾಗಿ ಭೇಟಿ ಕೊಟ್ಟು ಅವರ ಜೊತೆ ತೊಂದರೆ ಇದ್ದರೆ ಆಲಿಸ್ತಾ ಇದ್ದಾರೆ ನೋಡಿ. ನೋಡಿ ಬಂಧುಗಳೇ, ಅಹಮದಾಬಾದಿನಲ್ಲಿ ನಡೆದ ಅಖಿಲ ಭಾರತ ನಿಮ್ನಿ ವರ್ಗೀಯರ ಫೆಡರೇಷನ್ ನಂತರ ಬಿಆರ್ ಅಂಬೇಡ್ಕರ್ ನೋಡಿ. ಹಾಗೆ ಮುಂದುವರೆದು early association of the D.R. Ambedkar in at the Dependent Labour Party, a political party founded by the Baba Saheb Ambedkar 1990 1937ರಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಅದು ದಿನಾಂಕ 6/12/1956ರಂದು ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರೂರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಂತಿಮ ನಮನ. ನೋಡಿ ಬಂಧುಗಳಿಗೆ, ಅರಿತು ಶೋಷಿತರ ಜ್ಯೋತಿ. ನೋಡಿ, ಇದು ನಮ್ಮ ಅಂಬೇಡ್ಕರ್ ಅವರ ದಿವ್ಯ ಜ್ಯೋತಿ, ಅವರ ಅಂತಿಮ ಶರೀರದ ಫೋಟೋ ನೋಡಿ.
ಫಾತಿಮಾ ಶೇಖ್.
The last procession of the Doctor B R Ambedkar, Doctor B R Ambedkar ಅವರ ಕೊನೆಯದಾಗಿ ನೋಡ್ತಾ ಇರೋದು. ಹಾಗೆ ಮುಂದೆ ನೋಡ್ಕೊ ಬನ್ನಿ ಸರ್. ನೋಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಂತಿಮ ಯಾತ್ರೆಯಲ್ಲಿ ನಮ್ಮ ಜನಸ್ತೋಮ ಎಷ್ಟಿದೆ ನೋಡಿ ಬಂಧುಗಳೇ. ಒಂದು ಫ್ರೇಮ್, ಆ ಫ್ರೇಮಲ್ಲೂ ಕೂಡ ನಾವು ಎಷ್ಟು ಸಾಕಷ್ಟು ತೋರಿಸ್ಬೋದು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಎಡೆಬಿಡದಂಥ ಜಾಗದಲ್ಲಿ ನಮ್ಮ ಜನರಿದ್ದಾರೆ ಬಂಧುಗಳೇ.
ಹಾಗೆ ಮುಂದೆ ಬನ್ನಿ ಸರ್. ನೋಡಿ, ಅಂಬೇಡ್ಕರ್ ಅವರ ಕುರಿತು Thoughts and Philosopher Doctor B.R. Ambedkar ಅನ್ನೋದಿದೆ. ಮತ್ತು ಅಂಬೇಡ್ಕರ್ ಅಂಡ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತ ಬುಕ್ಸ್ ಇದೆ. ಸೋಷಿಯಲ್ ಜಸ್ಟಿಸ್ ಫಾರ್ the Ambedkar ಅಂತ ಬುಕ್ಸ್ ಇದೆ. ನೋಡಿ, Doctor B.R. Ambedkar the Venerable Groviers ಅಂತ ಬುಕ್ಸ್ ಇದೆ. ನೋಡಿ ಬಂಧುಗಳೇ, ನೋಡಿ ಗೌತಮ ಬುದ್ಧವರ ಹಾಗೆ ಸರ್. ಹಾಗೆ ನೋಡಿ, ಗೌತಮ ಬುದ್ಧರವರ ಸ್ಟಿಲ್ ಯಾವ ರೀತಿ ಅವ್ರ ಧ್ಯಾನ ಭಕ್ತರಾಗಿರ್ತಕ್ಕಂಥ ಒಂದು ಫೋಟೋ ಇದೆ. ನೋಡಿ, ಅವರ ಪಕ್ಕದಲ್ಲೇ ತನ್ನ ಬಣ್ಣಿಸಬೇಡಿ, ಇಂದಿನ ಅಳಿಯಲು ಬೇಡ, ಅನ್ಯರ ಅಸಹ್ಯ ಪಡಬೇಡ ಅಂತ ಹೇಳಿದ ಕಾಯಕ ಯೋಗಿ ಬಸವಣ್ಣವರಿದೆ. ನೋಡಿ, ಸಣ್ಣ ಪುಟ್ಟ ಭಾವಚಿತ್ರಗಳು ಕೂಡ ಒಂದು ಫ್ರೇಮ್ನಲ್ಲಿ ಅವ್ರನ್ನ ಇಡಲಾಗಿದೆ. ನೋಡಿ ಬಂಧುಗಳೇ, ಹಾಗೆ ಮಹಿಳಾ ಕಾರ್ಯಕರ್ತರ ಜೊತೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಫೋಟೋನ ಕಾಣ್ಬೋದು. ನೋಡಿ, ಎಲ್ಲ ಮಹಿಳಾ ಮಣಿಗಳಿದ್ದಾರೆ. ಆಗಿನ ಸಂದರ್ಭದಲ್ಲಿ ಇರ್ತಕ್ಕಂಥ ಉಡುಗೆ ತೊಡುಗೆಗಳು ನೋಡಿ ಬಂಧುಗಳೇ. ನೋಡಿ ಬಂಧುಗಳೇ, ಇಲ್ಲಿ ಆ ಸಂದರ್ಭದಲ್ಲಿ Doctor B.R. Ambedkar sitting is library in New Delhi with two venerable monks from Sri Lanka. ಶ್ರೀಲಂಕಾದಲ್ಲಿ ಲೈಬ್ರರಿ ಕೂತಿರ್ತಾರೆ. ಅದು ಮಾಂಕ್, ಇಬ್ಬರು ಮಾಂಕ್ಗಳ ಜೊತೆ ಕೂತಿರ್ತಾರೆ. ಅಂದರೆ ಸನ್ಯಾಸಿಗಳ ಜೊತೆಗೆ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು. ನೋಡಿ, ಅವರು ಭಾರತದಲ್ಲಿರ್ತಕ್ಕಂಥ ಭಾರತೀಯ ಸಂವಿಧಾನದ ಜೊತೆಗೆ ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೋಡ್ಬೋದು. ಹಾಗೆ ಬಂಧುಗಳೇ ನೋಡಿ ಮುಂದೆ. ಹಾಗೆ ಬಂಧುಗಳೇ ನೋಡಿ ಇಲ್ಲಿ ನೋಡಿ ಬಂಧುಗಳೇ, ನಮ್ಮ ಭೀಮರಾವ್ ಸ್ಪೋರ್ಟಿಂಗ್ ಕ್ಲಬ್ ನೈಜೀರಿಯನ್ ಬಾಂಬೆ 1934ರಲ್ಲಿ ನೈಜೀರಿಯನ್ ಬಾಂಬೆ ಅಲ್ಲಿ ಕುಳಿತಿರ್ತಾರೆ. ಹಾಗೆ ನೋಡಿ, ಸಂವಿಧಾನ ಆಗಿದೆ. ನಂತರ ಬುದ್ಧ ಸೇಸ್, ಬುದ್ಧ ಏನೇನು ಹೇಳಿದ್ದಾರೆ ಅದನ್ನು ನಮ್ಮ ಇಂಗ್ಲೀಷ್ನಲ್ಲಿ ತರ್ಜುಮೆ ಮಾಡಿ ಹಾಕಿದ್ದಾರೆ. ನೋಡಿ ನೋಡಿ ಬಂಧುಗಳೇ, ಆಗಿನ ಸಂದರ್ಭದಲ್ಲಿ ಇರ್ತಕ್ಕಂಥ ಎಲ್ಲ ಮುಂಬೈ ಸರ್ಕಾರಿ ಕಾನೂನು ಸಲಹೆ ಪ್ರೊಫೆಸರ್ ಪ್ರಿನ್ಸಿಪಲ್ರಾಗಿ ಮುಂಬೈ ಕಾಲೇಜಿನಲ್ಲಿ ನಮ್ಮ ಬಾಬಾ ಸಾಹೇಬ್ರವರು ಕಾನೂನು ಕಾಲೇಜಿನ ಪ್ರೊಫೆಸರ್ ಆಗಿ ಪ್ರಿನ್ಸಿಪಲ್ರಾಗಿ ಸೇವೆ ಸಲ್ಲಿಸಿದ್ದಾರೆ ಒಂದು ಫೋಟೋನ ಕಾಣ್ಬೋದು. ಬಂಧುಗಳೇ ನೋಡಿ, ಜಾಗೃತಿ ಮೂಡಿಸಲ್ಲಿ ಚೋಲ್ವಾರನೆ ಅದನ್ನು ಫೋಟೋ ಆಲ್ರೆಡಿ ನೋಡಿದ್ದೀವಿ, ಮತ್ತೊಮ್ಮೆ ನೋಡೋಣ ಅಂತ ಖುಷಿ ಆಗ್ತಾ ಇದೆ. ನೋಡಿ ಬಂಧುಗಳೇ, ನೋಡಿ ಬಂಧುಗಳೇ, ಈ ಫೋಟೋನ ನೀವು ಯಾವ ರೀತಿ ಗಮನಿಸಿ, ಇವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಾಗ ಆ ಬೌದ್ಧದಲ್ಲ ಇದ್ದಾಗ ತೆಗೆದಿರ್ತಕ್ಕಂಥದ್ದು ಭಾವಚಿತ್ರ ಬಂಧುಗಳೇ. ಇದು ಅಂತಿಮ ಫೋಟೋ ನೋಡಿದೀವಲ್ಲ ಬಂಧುಗಳೇ.
ಮುಂದೆ ಬನ್ನಿ ಸರ್, ಬನ್ನಿ ಈ ಕಡೆ, ಈ ಕಡೆ. ನೋಡಿ ಬಂಧುಗಳೇ, ಬರ್ಮಾ ದೇಶದ ರಂಗೂನಿ ನಡೆದ ಜಾಗತಿಕ ಬೌದ್ಧ ಧರ್ಮೀಯ ಸಮ್ಮೇಳನ ಸಂದರ್ಭದಲ್ಲಿ ಆಂಧ್ರ ಪ್ರದೇಶದ ಪರಿಶಿಷ್ಟ ಜಾತಿಯ ಫೆಡರೇಷನ್ ಕಾರ್ಯಕರ್ತರೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯಾವಾಗ ಅಂತಂದರೆ 16/12/1954 ಕಾಣ್ಬೋದು. ಮತಾಂತರ ಮರುದಿನ ನಾಗಪುರದ ಮುನ್ಸಿಪಾಲಿಟಿ ಮೇಯರ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ಗೆ ಭಿನ್ನವತ್ತಳೆ ಅರ್ಪಿಸಿ ಭಾಷಣ ಮಾಡುತ್ತಿರುವುದು. ಆಗಿನ ಸಂದರ್ಭದಲ್ಲಿ ನಾಗ್ಪುರದ ಮುನ್ಸಿಪಾಲಿಟಿ ಮೇಯರ್ ಆಗಿದ್ದರು ಅವರು. ನೋಡಿ, ಪೀಪಲ್ಸ್ ಎಜುಕೇಷನ್ ಸೊಸೈಟಿ ಕಾರ್ಯಕರ್ತ ಸಮಿತಿ ಸದಸ್ಯರೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ನೋಡಿ ಬಂಧುಗಳೇ, ನೋಡಿ ಮೇಲೆ ನೋಡಿ, ಹಾಗೆಯೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಮ್ಮ ಬೆಂಗಳೂರಿಗೆ ಭೇಟಿ ಕೊಟ್ಟಾಗ ಅಂತರ ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳಾದ ಸರ್ ಕೆಂಗಲ್ ಹನುಮಂತರವರೊಡನೆ ಮಾತುಕತೆ ನಡೆದಿದ್ದಾರೆ. ನೋಡಿ ಬಂಧುಗಳೇ, ನೋಡಿ ಬಾಬಾ ಚಿತ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ದು. ನೋಡಿ ಬಂಧುಗಳೇ, Rajendra Prasad, first of all the Constitution of Assembly, and Baba Saheb Ambedkar, chairman of the drafting committee of the Constitution of India, Pandit Jawaharlal Nehru, Prime Minister, along with the Cabinet, Congress and others members of the Office Congress Assembly. ನೋಡಿ ಬಂಧುಗಳೇ, ಪೀಪಲ್ಸ್ ಎಜುಕೇಷನ್ ಸೊಸೈಟಿ ಕಾರ್ಯಕರ್ತ ಸಮಿತಿಯವರೊಂದಿಗೆ ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬರ್ತಿದ್ದಾರೆ. ಹಾಗೆ ನೋಡಿ, ಪುನಃ ಒಪ್ಪಂದ ಮಾಡ್ಕೋಬೇಕಾದ್ರೆ ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಯರವಾಡ ಸೆಂಟ್ರಲ್ ಜೈಲಿನ ಮುಂಭಾಗದಲ್ಲಿ ಸರ್ ತೇಜ್ ಬಹದ್ದೂರ್ ಸಪ್ರು ಬ್ಯಾರಿಸ್ಟರ್ ಅವರ ಕಾಣ್ಬೋದು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಯತ್ನದ ಫಲವಾಗಿ ಬ್ರಿಟನ್ನಲ್ಲಿ ಉನ್ನತ ವ್ಯಾಸಂಗ ಮಾಡುತ್ತಿದ್ದ ಡಿಪ್ರೆಡ್ ಕ್ಲಾಸ್ ವರ್ಗದ ವಿದ್ಯಾರ್ಥಿಗಳ ಜೊತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಲ್ಲ ಡಿಪ್ರೆಡ್ ಕ್ಲಾಸ್ ಅಂತ ಹೇಳ್ಬಿಟ್ಟು ನೋಡಿ, ಬಾಬಾ ಸಾಹೇಬರು ಮತ್ತು ಅವರ ಮಡದಿಯಾದಂಥ ಸವಿತಾ ಅಂಬೇಡ್ಕರ್ ಅವರು ಜೊತೆಲಿದ್ದಾರೆ ಕಾಣ್ಬೋದು. ರಮಾಬಾಯಿ, ಡಾಕ್ಟರ್ ಬಿಆರ್ ಅವರ ಮಾತೆ ರಮಾಬಾಯಿ ಅವರನ್ನು ಕಾಣ್ಬೋದು. ಮತ್ತೆ ಸಂವಿಧಾನ ಕರಡು ರಚನಾ ಸಮಿತಿ ಸದಸ್ಯರೊಂದಿಗೆ ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಅವರು ನೋಡಿ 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 ಬಂಧುಗಳೇ, ಹಾಗೆ ತೋರಿಸಿ ಸರ್. ಇಲ್ಲಿ ಕೊನೆಯದಾಗಿ ನಮ್ಮ ಭಾರತ ಸಂವಿಧಾನದ ಕೊನೆಯದಾಗಿ ಭಾರತ ಸಂವಿಧಾನ ಪುಸ್ತಕ ನೋಡಿ, ಎಷ್ಟು ದಪ್ಪ ಇದೆ, ಎಷ್ಟು ಉದ್ದ ಇದೆ ನೋಡಿ ಬಂಧುಗಳೇ. ಅದೆಲ್ಲ ಸಮಗ್ರ ನೋಡಿ ಎಲ್ಲ ಇದೆ ನೋಡಿ ಬಂಧುಗಳೇ. ನಮ್ಮ ಎಷ್ಟು ಅತಿ ಹತ್ತು ಅಡಿ ನಮ್ಮ ಮರದಲ್ಲಿ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಎಷ್ಟು ಸುಂದರವಾಗಿದೆ, ಎಷ್ಟು ಅಮೋಘವಾಗಿದೆ ನೋಡಿ. ಇಂಥ ಸ್ಟ್ಯಾಚುನ ನಾವು ಎಲ್ಲ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಇಡಬೇಕು. ಹಾಗೆ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಆಗಮಿಸಿ ನಮ್ಮ ಅಂಬೇಡ್ಕರ್ ವಿಷಯಗಳನ್ನು ತಿಳಿಸಿ ಬೇರೆಯವರಿಗೂ ತಿಳಿಸ್ಕೊಡಿ. ಓಕೆ, ಧನ್ಯವಾದಗಳು ಬಂಧುಗಳೇ. ಇಷ್ಟು ನನ್ನ ಮಾತುಗಳನ್ನು ಹೇಳ್ತಾ ನನಗೆ ನಿಮ್ಮಲ್ಲಿ ಇಷ್ಟ ಆದರೆ ಫಾರ್ವರ್ಡ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬಂಧುಗಳೇ. ಧನ್ಯವಾದಗಳು. ನನ್ನ ಜೊತೆ ನಮ್ಮ ಗಂಗಾಧರ್ ಅಂತ ಹೇಳ್ಬಿಟ್ಟು ಜೊತೆಲಿದ್ದೀವಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ.
ನೋಡಿ, ಇದುವರೆಗೂ ನಮ್ಮ ಜೊತೆಯಲ್ಲಿದ್ದು ನಮ್ಮ ವಿಡಿಯೋ ಮತ್ತು ಆಡಿಯೋನು ಸೆರೆ ಹಿಡಿದಿದ್ದಂತಹ ಗಂಗಾಧರ್ ಸರ್, ನಮಸ್ಕಾರ ಸರ್, ಧನ್ಯವಾದಗಳು.
ನಮಸ್ಕಾರ.